ಸ್ಟಾರ್ಟಿಂಗ್ ಅಲ್ಲೇ ಜಿಮ್ ಮಾಡ್ಬಿಟ್ರು ಗುರು.
ರುಕ್ಕು ಪ್ಲೀಸ್ ರುಕ್ಕು.
Thank you. ಅಷ್ಟು ಮುದ್ದಾಗಿರೋ ಹುಡುಗಿನ ಅಕ್ಕ ಅಕ್ಕ ಅಂತ ಕರೀ ಕೊಟ್ಟಿರೋದು.
ಮೋನಿಕಾ ಅವರು ನಮ್ಮಮ್ಮ ಏನಾದ್ರು ನೋಡಿದ್ರೆ ಕೆರ ತಗೊಂಡ್ ಹೊಡಿತಾರೆ.
Thank you sir, thank you so much.
ಇವನು ಕೆರಲ್ದ ನೋಡಿದಲ್ಲ, ನನಗೂ ವರ್ಷ ಪ್ಲಾನ್ ಎಲ್ಲ ಐತೆ.
ನಮಗೋಸ್ಕರ ಒಂದು ಡ್ಯಾನ್ಸ್ ಮಾಡ್ಬೇಕು.
Hi guys, welcome to Chocolate Chandu new vlog. ನಮ್ ಜೊತೆಗೆ ಇವತ್ತು ಯಾರವ್ರ ಅಂದ್ರೆ ಬೋರ್ವೆಲ್ ಮೋನಿಕಾ ಅವರೇ. ಬನ್ನಿ ಬೋರ್ವೆಲ್ ಮೋನಿಕಾ ಅವರೇ. ಜೊತೆ ಇನ್ನೊಬ್ರು ಅವರೇ ರವಿ ಪೂಜಾರಿ ಅವರು, ಬನ್ನಿ ಬ್ರೋ.
ತಾನೇ ನಿನ್ನ ಬೆನ್ಮೇಲ್ ನಾನು.
ಹಾಗೆ ನಮ್ ಜೊತೆಗೆ ನಮ್ಮ ಕ್ಯಾಮ್ರಾಮನ್ ದಿಲೀಪ್ ಅವರು ಅವರೇ. ಏನಂದ್ರೆ ವಿಷಯ, ಇವತ್ತು ಮಲ್ಲೇಶ್ವರಂ ಅಲ್ಲಿ ಡೇರ್ ಕೊಡ್ತಾ ಇದೀವಿ. ಇವ್ರು ನನಗ್ ಕೊಡ್ತಾರೆ, ನಾನು ಇವ್ರು ಕೊಡ್ತೀವಿ ಡೇರ್ನ. ಬೇರೆ ಏನೋ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕಂಗಿಲ್ಲ.
Dare.
You very chalak bro.
ನೀವು ಹಂಗೆ ನಮಗ್ ಸಪೋರ್ಟ್ ಮಾಡಿ. Love you all.
Bye bye.
So ಏನಂದ್ರೆ ಇದು ಟಾಸ್ಕ್ ಬಂದು ನೀನು ಇವರು ಒಂದ್ ಟೀಮು, ನಾನು ಇಬ್ರು ಒಂದ್ ಟೀಮು. ಇವಾಗ ರುಕ್ಕು ಹೋಗಿ ಅಲ್ಲಿ ಹುಡುಗರ ಹತ್ರ ಯಾರ ಹತ್ರನಾದ್ರು ಎಷ್ಟು ಜನದ ಹತ್ರನಾದ್ರೂ ಇಸ್ಕೊಳ್ಳಿ, ಒಟ್ಟಲ್ಲಿ 50 ರೂಪಾಯಿ ಕಲೆಕ್ಷನ್ ಮಾಡ್ಬೇಕು. ಇದು ಫಸ್ಟ್ ಟಾಸ್ಕ್. ವಿನ್ ಆದ್ರೆ ನೀವು ಈ ಟಾಸ್ಕ್ ಅಲ್ಲಿ ವಿನ್ ಆದಂಗೆ. ನೆಕ್ಸ್ಟ್ ನೀವೇನ್ ಟಾಸ್ಕ್ ಕೊಡ್ತೀರಾ ಅದ್ ನಾನು ತಗೊಂತೀನಿ.
Okay, ಹೋಗ್ತಿದ್ದೀನಿ.
ಹಾ
ಸ್ಟಾರ್ಟಿಂಗ್ ಅಲ್ಲೇ ಜಿಮ್ ಮಾಡ್ಬಿಟ್ರು ಗುರು. ಒಂದ್ ಹೆಲ್ಪ್ ಆಗ್ಬೇಕಿತ್ತು. ಏನು ಅಂದ್ರೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಸೊ ನಂಗೆ 50 ರುಪೀಸ್ ಅಮೌಂಟ್ ಬೇಕು. ಅಟ್ಲೀಸ್ಟ್ ಎಷ್ಟಿದೆ ನಿಮ್ಮ ಹತ್ರ? ಅಷ್ಟೇ ಕೊಡಿ, ಪರವಾಗಿಲ್ಲ. Thank you.
50 ರೂಪಾಯಿ ಕಲೆಕ್ಟ್ ಮಾಡೋ ಜಾಗದಲ್ಲಿ ನಮ್ಮ ರುಕ್ಕು ಎಷ್ಟು ಕಲೆಕ್ಟ್ ಮಾಡಿದಿರಕ್ಕು?
6 rupees.
ಹಾ
Thank you.
ಏ ದೊಡ್ಡ ಜಾಸ್ತಿ ಆಯ್ತು ಬ್ರೋ.
ಜಾಸ್ತಿ ಆಯ್ತು, ಸುಮ್ನೆ ಕೊಡ್ಬೇಡ,
ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕು ನಂಗೆ. ನಿಮ್ಮ ಹತ್ರ ಎಷ್ಟು ಅಟ್ಲೀಸ್ಟ್ 5-10 ರುಪೀಸ್ ಇದ್ರು ಪರವಾಗಿಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏ thank you, thank you bro.
ಸುಮ್ನೆ ಕೊಟ್ಟು ಡ್ಯಾನ್ಸ್ ಬರ್ತಿತ್ತು, ಡ್ಯಾನ್ಸ್ ಆದ್ರೂ ಮಾಡಿಸ್ಬೋದಿತ್ತಾ?
ಏಯ್ ಅದೆಲ್ಲ ನೀನ್ ಹೇಳಂಗಿಲ್ಲ, ನಿಂದೇನ್ ಟಾಸ್ಕ್ ನಾನು ಅದನ್ನ ಮಾತ್ರ ಮಾಡ್ತೀನಿ.
ನಮಗೋಸ್ಕರ ಒಂದು ಡ್ಯಾನ್ಸ್ ಮಾಡಬೇಕು.
ನೋಡಿ.
ಸರ್ ಅದೊಂದು ಟಾಸ್ಕ್ ಇದೆ, ಸೊ ಒಂದು 10 ರುಪೀಸ್ ಇದ್ರೆ ಕೊಡ್ತೀರಾ? ಕೊಡಿ sir. Thank you sir, thank you so much. Task complete ಆಗಿದೆ.
ಎಷ್ಟಾಗಿದೆ?
56 ರುಪೀಸ್ ಆಗಿದೆ. 56 rupees. 20 20 10 6 rupees.
ಇವಾಗ ಏನ್ ಮಾಡ್ಬೇಕಿದ್ರನ?
56 rupees return ಅವ್ರಿಗೆ ಕೊಡಿ.
first task win ಆಗೋದ್ರಲ್ಲ ಗುರು. ಕಮ್ let's go ಮುಂದೆ.
ನೆಕ್ಸ್ಟ್ ಟಾಸ್ಕ್ ನಮ್ದಿರೋದು ಆಕ್ಚುಲಿ, ನಾವು ಕೊಡೋದು. Let's go, ನಾವ್ ಹೇಳ್ಬೇಕು. ಎಸ್, ನೆಕ್ಸ್ಟ್ ಚಾಲೆಂಜ್ ನಿಮ್ಗೆ ಬಂದು ನೀವು ಗರ್ಲ್ಸ್ ಹತ್ರ ತಟ್ಟೆ ಇಟ್ಕೊಂಡು ಭಿಕ್ಷೆ ಬೇಡ್ಬೇಕು. 50 ರುಪೀಸ್ ಭಿಕ್ಷೆ ಬೇಡ್ಬೇಕು.
ತಟ್ಟೆ ಇಲ್ವಲ್ಲ,
ಅಲ್ಲಿ ಕಾರಲ್ಲಿ ಇದೆ, ಹೋಗಿ ತಗೋಬರ್ತಾರೆ ತಟ್ಟೆ ಎಲ್ಲ ಇದೆಯಲ್ಲ ಗುರು, ತಟ್ಟೆ ಹಿಡ್ಕೊಂಡೇ ಬೇಡ್ಬೇಕು.
ತಟ್ಟೆ ಇಲ್ಲ. ನಾವು ತಟ್ಟೆ ಹಿಡ್ಕೊಂಡೆಲ್ಲ, ತಟ್ಟೆ ಹಿಡ್ಕೊಂಡ್ ಮಾಡ್ಸೋದ ಬ್ರೋ, ತಟ್ಟೆ ಹಿಡ್ಕೊಂಡ್ ಮಾಡ್ಸೋದ ಬ್ರೋ.
ತಟ್ಟೆ ನನಗ್ ಗೊತ್ತಿಲ್ಲ, ಟಾಸ್ಕ್ ಅಂದ್ರೆ ಟಾಸ್ಕ್. ತಟ್ಟೆ ಹಿಡ್ಕೊಂಡ್ ನಂಗ್ ಗೊತ್ತಿಲ್ಲ, ಅದ್ ನಿಮ್ದದು, ನೀವ್ ಕೊಟ್ಟಿರೋದು ನಾವು ಅಕ್ಸೆಪ್ಟ್ ಮಾಡಿದೀವಿ. ಸೊ ತಟ್ಟೆ ಹಿಡ್ಕೊಂಡ್ ಭಿಕ್ಷೆ ಬೇಡ್ಬೇಕಷ್ಟೇ.
ಮಾಡೋಣ.
ನಾನ್ ತಟ್ಟೆ ನೀವ್ ಎತ್ಕೊಳ್ಳಿ ಬ್ರೋ. ನಾನು ಕೇಳ್ತೀನಿ.
ಚಟನ ಹಿಡ್ಕೊಂಡು ಇಡ್ತೀವಿ, ಕೇಳ್ತೀರಾ?
ನಾನೇ ಕೇಳ್ತೀನಿ, ನಮ್ಮಮ್ಮ ಸತ್ತಾಗ್ಲೂ ಕೇಳ್ತೀನಿ.
ಏನ
ಹೋಗಿ ತಟ್ಟೆ ಎತ್ಕೊಂಬರ್ರಿ. ನಿಮ್ ಪಾರ್ಟ್ನರೇ ತಟ್ಟೆನ ಮುಚ್ಕೊಂಡ್ ಬರ್ತಾವನೆ, ತಟ್ಟೆನ ಮುಚ್ಕೊಂಡ್ ಬರ್ತಾವನೆ ಅಂತದ್ರಲ್ಲಿ ನಮ್ಗೆ ಹುಡುಗಿರ ಹತ್ರ ಹೋಗಿ
ಅದು ಮುಚ್ಕೊಂಡ್ ಬರ್ತಿರೋದಲ್ಲ, ಸರ್ಪ್ರೈಸ್.
ಅಲ್ಲ, ಇವನೇ ಈ ಪ್ಲೇಟ್ ನ ಮುಚ್ಕೊಂಬಂದವನೆ, ನಾವ್ ಇದನ್ನ ಹುಡುಗಿರ ಹತ್ರ ಎತ್ಕೊಳಕ್ ಭಿಕ್ಷೆ ಬಿಡ್ಬೇಕಂತೆ.
ಈ ಟಾಸ್ಕ್ ಬೇಗ ಮಾಡಿದ್ರೆ ಅಲ್ಲಿ ದೇವಸ್ಥಾನದಲ್ಲಿರೋ ಪ್ರಸಾದ ಫ್ರೀ.
ನಾನ್ ಕೇಳ್ತೀನಿ ಬ್ರೋ, ಅಲ್ಲಿ ಬರ್ತಾರ ಬರ್ರಿ ಬ್ರೋ, ಬರ್ತಾರ ಬರ್ರಿ ಬ್ರೋ,
ಗಾಯ್ಸ್, ಫೈನಲಿ ಟಾಸ್ಕ್ ಕೊಟ್ಟಿದ್ದೀನಿ, ಇವಾಗ ಹೋಗ್ತಾ ಇದ್ದಾರೆ ತಟ್ಟೆ ಹಿಡ್ಕೊಂಡು.
ಬನ್ರಿ ಬನ್ರಿ ಬೇಗ ಬ್ರೋ, ಅಲ್ಲೇ ಹುಡುಗಿರ್ ಬರ್ತಾರ, ಬನ್ನಿ ಬ್ರೋ ಬೇಗ. ಮಾತಾಡ್ಬೇಕು ನಿಮ್ಮ ಹತ್ರ. ಹಾ, ಇನ್ಫ್ಲೂಯೆನ್ಸರೇ ಮಾತಾಡ್ತೀರಾ?
ತಟ್ಟೆ ತಟ್ಟೆ ಹಿಡ್ಕೊಂಡು ಕೇಳ್ಬೇಕು
ಏ ರವಿ ಬ್ರೋ ಬರ್ರಿ ಬೇಗ.
ನೋಡ್ರಿ.
ಅಕ್ಕ ನಮ್ಗೆ ಒಂದು ಟಾಸ್ಕ್ ಕೊಟ್ಟವ್ರು ಇವರು, ಪ್ರಕೃತಿ ಅವರೇ ನಮ್ಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ.
ಪ್ರಕೃತಿ.
ನಮ್ ಮೋನಿಕಾ ಅವರು
ಅಷ್ಟು ಮುದ್ದಾಗಿರೋ ಹುಡ್ಗಿನ ಅಕ್ಕ ಅಕ್ಕ ಅಂತ ಕರಿತೀರಲ್ಲ ಚಂದು, ಕ್ಯೂಟ್ ಆಗಿ ಕರೀರಿ, ಕರಿಬೇಕು.
ಹುಡುಗಿನಲ್ಲಿ ಅಕ್ಕ ಅಕ್ಕ ಅಂತ ಕರೆದ ಅಭ್ಯಾಸ ಆಗ್ಬಿಡೈತೆ. ಏನ್ ಗೊತ್ತಾ, ನಮ್ಗೊಂದು ಟಾಸ್ಕ್ ಕೊಟ್ಟವ್ರು ಇವರು, ಹುಡುಗಿರ ಹತ್ರ ಪ್ಲೇಟ್ ಹಿಡ್ಕೊಂಡು ಹಿಂಗೆ ಭಿಕ್ಷೆ ಬೇಡ್ಬೇಕು 50 ರೂಪಾಯಿ ಅಂತ.
ಸಾರಿ,
ಎಷ್ಟಿದೆ ನಿಮ್ಮ ಹತ್ರ? ಅಷ್ಟ ಹಿಡ್ಕೊಳ್ಳಿ ಬ್ರೋ.
ಕಾಸೇ ಇಲ್ಲ ನನ್ನ ಹತ್ರ.
10 ರುಪೀಸ್ ಇಲ್ವಾ? ನಿಮ್ ಫ್ರೆಂಡ್ ಯಾರ ಹತ್ರನಾದ್ರೂ ಕಲೆಕ್ಷನ್ ಮಾಡ್ರಿ.
ಚೇಂಜ್ ಚಿಲ್ಲರೆ ಕಾಸು ಕೊಡು, ಚೇಂಜ್ ಇದ್ರೆ ಕೊಡ್ತೀಯಾ?
ನಿಮ್ಗೆ ಹೇಳಿರೋದು
ಚಿಲ್ಡ್ರೆ ಕೆಲಸ
ಚಿಲ್ಡ್ರ ಕಾಸಲ್ಲ ಅಕ್ಕ, 50 ಕೊಟ್ರು Okay ಅಕ್ಕ.
Change change. How much? 50.
ಹಾ
50 ಅಂತ.
ಅವ್ರ ಹತ್ರ ಎಷ್ಟಿದ್ಯೋ ಅಷ್ಟು.
ಅಕ್ಕ ಪ್ಲೀಸ್ ಅಕ್ಕ,
ಅಕ್ಕ ಅನ್ಬೇಡಿ, ಆಯ್ತು. ಎಲ್ಲರೂ ಚಾಕ್ಲೇಟ್ ಚಂದು ಅಕೌಂಟ್ ನ ಫಾಲೋ ಮಾಡಿ.
ಚಾಕ್ಲೇಟ್ ಚಂದ ಹಾಕೊಂಡಪ್ಪ.
ಅವ್ರು ಫಾಲೋ ಮಾಡ್ತಿದಾರ,
ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಮಾಡಕ್ ಹೇಳ್ತಾರೆ,
ಅವರು ನೋಡಿ ಮಾತಾಡ್ಸಿದ್ರಲ್ಲ ಅಷ್ಟೇ ಸಾಕು.
ಅದು ಖುಷಿ ಆಯ್ತು.
ಅಷ್ಟೇ ಖುಷಿ ಆಯ್ತು. ಫಸ್ಟ್ನವ್ರು ಕೊಡ್ತೀನಿ ಅಂದ್ರು ಹೋಗ್ಬಿಟ್ಟವ್ರೆಲ್ಲ. ಎಲ್ಲೋದ್ರು? ಒಂದ್ ನಿಮಿಷ ಅಕ್ಕ, ಇಂಟ್ರೆಸ್ಟ್ ಇಲ್ವಾ? ಓಕೆ ಆಂಟಿ, ಹಾಯ್ ಆಂಟಿ, ಒಂದ್ ನಿಮಿಷ ಮಾತಾಡ್ಬೋದಾ ನಿಮ್ಮ ಹತ್ರ? ಇವರು ನಮ್ಗೊಂದು ಟಾಸ್ಕ್ ಕೊಟ್ಟವ್ರೆ
ತೆಗಿಬೇಡಿ.
ಅಕ್ಕ, ಹೇಳ್ತಾ ಇದೀನಿ.
ಅಲ್ಲ ನಿಮ್ ತೆಗಿಲ್ಲ, ನಿಮ್ ತೆಗಿಲ್ಲ.
ಒಂದು ಟಾಸ್ಕ್ ಕೊಟ್ಟವ್ರೆ, 50 ರೂಪಾಯಿ ಯಾರ ಹತ್ರನಾದ್ರೂ ಹುಡುಗಿರ ಹತ್ರ ಇಸ್ಕೊಬೇಕು, ಯಾರ ಹತ್ರ ಆದ್ರೂ ಒಟ್ನಲ್ಲಿ ಗರ್ಲ್ಸ್ ಹತ್ರನೇ ಇಸ್ಕೊಬೇಕು ಅಂತ. ನೀವ್ ಎಷ್ಟಾಗುತ್ತೋ ಅಷ್ಟು ಕೊಟ್ರಿ ಆಂಟಿ. ಹಾ ಹಾ aunty,
ಅಯ್ಯೋ
Thank you,
thanks aunty, thanks aunty.
ಯಾಕೆ ಕೊಡಲ್ಲ?
ಅಯ್ಯೋ ತುಂಬಾ thanks aunty, aunty thanks aunty.
thank you. ಇಲ್ಲಿ ಬಾಯಿಲಿ, ಹತ್ರ ಬಾಯಿಲಿ.
ಏಯ್ ಓಕೆನಾ, ಮುಗೀತಾ? ನಾವು ಟಾಸ್ಕ್ ಕಂಪ್ಲೀಟ್ ಮಾಡಿದೀವಪ್ಪ, ಪ್ಲೇಟ್ ಇಟ್ಕೊಂಡ್ ಮಾಡಿದೀವಿ.
ಇವರಸ್ ಜಾಸ್ತಿ ರಿಜೆಕ್ಷನ್ ಮಾಡ್ತಿಲ್ಲ ನಮ್ದೇನಿದ್ರೆ one shot, one shot, one shot.
ಆ ನೋಡಿದೀನಿ ನೋಡಿದೀನಿ ಎಷ್ಟು ರಿಜೆಕ್ಟ್ ಆಯ್ತು ಅಂತ.
ಒಂದ್ ಶಾಟ್ ಅಲ್ಲ, ಎರಡ್ ಶಾಟ್ ಅಲ್ಲ, ಒಟ್ನಲ್ಲಿ ಮಾಡಿದೀವಾ. ಪ್ಲೇಟ್ ಇಟ್ಕೊಂಡು ಅದು ಎಲ್ಲಾರ ಮುಂದೆ. Come let's go. So first task ನಾನ್ ಕೊಟ್ಟಿದ್ದು ಅವರು ಕ್ಲಿಯರ್ ಮಾಡೋರೆ, ಅವ್ರು ಕೊಟ್ಟಿದ್ದು ನಾನು ಕ್ಲಿಯರ್ ಮಾಡಿದ್ವಿ. ಸೆಕೆಂಡ್ ಟಾಸ್ಕ್ ಏನು ಅಂದ್ರೆ, ಇಲ್ಲಿ ಈಟ್ ರಾಜ ಗೊತ್ತಾ ನಿಮ್ಗೆ?
ಯಾರು
ಈಟ್ ರಾಜ ಅಂತ ಒಂದು ಜ್ಯೂಸ್ ಅಂಗಡಿ ಐತೆ.
ಇಟ್ರಾಕೆ?
ಅವ್ರ ಹತ್ರ ಹೋಗ್ಬಿಟ್ಟು ಅವ್ರಿದ್ರು ಪರವಾಗಿಲ್ಲ, ಅವ್ರಿಗೆ ಏನಂತ ಹೇಳ್ಬೇಕಂದ್ರೆ, ನಾನು ತುಂಬಾ ದಿವಸದಿಂದ ನಿಮ್ನ ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ, ನನಗೆ ನೀವಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ತುಂಬಾ ದಿವಸದಿಂದ ನೋಡ್ತಾ ಇದೀನಿ, ಎಷ್ಟೊಂದ್ ಸತಿ ಮೀಟ್ ಮಾಡ್ಬೇಕು ಅನ್ಕೊಂಡೆ, ಇವತ್ತು ತುಮಕೂರಿಂದ ಬಂದಿದ್ದೀನಿ ನಿಮ್ನ ನೋಡಕ್ಕೆ ಅಂತಾನೆ ಅಂತೇಳಿ ಅವ್ರ ಹತ್ರ ಮಾತಾಡ್ಬಿಟ್ಟು ನಂಬರ್ ಇಸ್ಕೊಂಬರ್ಬೇಕು ಇಷ್ಟೇ. ಅಲ್ಲಿ ಬೋರ್ಡಲ್ಲಿ ಹಾಕಿರೋ ನಂಬರ್ ಎಲ್ಲ ಎತ್ಕೊಂಬರ್ಬಾರ್ದು.
ಓಕೆ ಓಕೆ, ಮೈಕ ಕೊಟ್ರೆ ಗೊತ್ತಾಗುತ್ತಲ್ಲ.
ನಿನ್ ರೆಡಿ ರೆಡಿ ನಡೀರಿ, ತಗೊಳ್ರಿ ಮೈಕು.
ಯಾರವರು ಅಲ್ಲಿ ಟೋಪಿ ಹಾಕೊಂಡಿರೋರಾ? ಮಾಡ್ಬೇಕಂತ ಬಂದಿದ್ದೀನಿ.
ಹೌದಾ? ನಾನೀಗ ಅರ್ಜೆಂಟಲ್ಲಿ ಇದೀನಿ, ಒಂದು ಕಾಲೇಜ್ ಇವೆಂಟಿಗೆ ಹೋಗ್ತಾ ಇದ್ದೀನಿ.
ಹಾ ಸರ್, ನಿಮ್ಮ ಓಕೆ ಸರ್, ನಿಮ್ಮ ನಂಬರ್ ಸಿಗ್ಬೋದಾ?
ಸ್ಯಾಟರ್ಡೆ ಸಂಡೇಸ್ ಫುಲ್ಲಿ ಬಿಸಿ ಇರ್ತೀನಿ ನಾನು ಕಾಲೇಜಿಗೆ. ಹಾಂ, ನನ್ನ ನಂಬರ್ ಎಲ್ಲ ಕಡೆ ತುಂಬ ಈಸಿ ಸಿಗುತ್ತಲ್ಲ, 73530786.
ನಿಮ್ಮ ಪರ್ಸ್ನಲ್ ನಂಬರೇನಾ?
ಅದೇ ನಂಬರೇ, ಪರ್ಸನಲ್ ಪ್ರೊಫೆಷ್ನಲ್ ಎಲ್ಲ ಒಂದೇ.
ಓಕೆ ಸರ್. ಸರ್ ಒಂದು ಓಕೆ ಸರ್, ಒಂದು ಸೆಲ್ಫಿ.
ಈಗ ಒಂದು ಕಾಲೇಜ್ ಇವೆಂಟಿಗೆ ಹೋಗ್ತಾ ಇದ್ದೀನಿ. ಹಾಂ, ಶೋರ್ ಮೇಡಮ್, ಒಂದೇ ನಿಮಿಷ.
ಹಾಂ ಸರ್.
ಹಾಂ ಸರ್, ಹಾಂ, okay okay
ಸರ್ ಒಂದೇ ಒಂದು selfie sir. Thank you sir, ನಿಮ್ಮ ವೀಡಿಯೋಸ್ ಎಲ್ಲ ನಂಗೆ ತುಂಬ.
okay, thank you so much.
Okay sir.
ನಾನು ಹೋಗಿ ಬರೋದಕ್ಕೆ 5 ಗಂಟೆ ಆಗತ್ತೆ.
ಹಾಂ
ಕಾಲೇಜ್ ಇವೆಂಟ್ ಮುಗಿಸ್ಕೊಂಡು ಬರ್ತೀನಿ. ಒಂದು ನಿಮಿಷ ಗಾಡಿ ಬಂತು.
Okay sir, okay.
So ಇವರು ಕೊಟ್ಟಿರೋ ಟಾಸ್ಕ್ ಗೆದ್ದವ್ರೆ ಅಂತ ಹೇಳ್ತವ್ರೆ, ಇನ್ನ ನಮಗೂ ಗೊತ್ತಿಲ್ಲ. ವಿಡಿಯೋ ಮಾಡಿ ನೋಡಿಲ್ಲ, ಇನ್ನ ವಿಡಿಯೋ ನಾವು ದೂರದಿಂದ ಕ್ಯಾಮ್ರಾ ಇಟ್ಕೊಂಡಿದ್ವಲ್ಲ, ಗೆದ್ದವ್ರೆ ಅಂತ ಹೇಳ್ತವ್ರೆ.
ಆಗಿದೆ ಆಗಿದೆ, ಗೆದ್ದಿದ್ದೀವಿ
ಆಗ್ತೀವಿ, ನೀವೇ ನೋಡ್ರಿ ಗೊತ್ತಾಗುತ್ತೆ. ಗೆದ್ದಿದ್ರು ಖುಷಿ ಆಗುತ್ತೆ. ನೆಕ್ಸ್ಟ್ ಟಾಸ್ಕ್ ನೀವೇನ್ ಹೇಳ್ತೀರೋ, ಏನ್ ಹೇಳ್ತೀರೋ ಓಕೆ, ನಾನು ಕೇಳಕ್ ರೆಡಿ.
ಗೆದ್ದಿದ್ದೀವಿ ಗೆದ್ದಿದ್ದೀವಿ. ನೆಕ್ಸ್ಟ್ ಟಾಸ್ಕ್ ನಾವು ನಿಮಗೆ ಕೊಡ್ಬೇಕು. ಹಾ ಓಕೆ, ಬರ್ರಿ ಮುಂದೆ ಬರ್ರಿ.
ಹೇಳ್ರಿ ಹೇಳ್ರಿ, ಬಂದೆ.
ಟಾಸ್ಕ್ ಏನು ಅಂತ ಅಂದ್ರೆ, ನೀವು ಒಂದ್ ಹುಡುಗಿ ಹತ್ರ ಹೋಗಿ ನೀವೇ ದುಡ್ಡು ಕೊಟ್ಟು ರೋಸ್ ಕೊಡ್ಸ್ಬೇಕು ಅವರಿಗೆ, ಅವರು ನಿಮ್ಗೆ ಪ್ರಪೋಸ್ ಮಾಡ್ಬೇಕು.
ಹಾ ಹಾ ಅಯ್ಯಯ್ಯೋ
ಟಾಸ್ಕ್ ಅಂದ್ರೆ ಟಾಸ್ಕ್, ಇಲ್ಲ ಸೋತೆ ಅಂತ ಒಪ್ಕೊಳ್ಳಿ ಅಷ್ಟೇ.
ಬ್ರೋ ಐತೆ ನನ್ ಪಕ್ಕದಲ್ಲಿ, ಏನ್ ಬೇಕಾದ್ರೂ ಮಾಡ್ತೀನಿ, ಬನ್ನಿ ಬ್ರೋ.
ಮಾಡಿ.
ಇವನು ಕೆರಲ್ದ ನೋಡಿದಲ್ಲ, ನನಗೂ ವರ್ಷ ಪ್ಲಾನ್ ಅಲ್ಲಿ ಐತೆ.
ಆಯ್ತಾ, ಎಷ್ಟಿದು ಅಣ್ಣ? ನಾನು ಪ್ರಪೋಸ್ ಮಾಡಿದ್ರೆ ಯಾವ್ದಾದ್ರು ಹುಡುಗಿ ಒಪ್ಕೊಂತಾಳ?
ಒಪ್ಕೋತಾರಲ್ಲ, ಕಾಲ ಬ್ರೇಕಪ್ ಆಗೈತೆ ಅಂತ ಹೇಳಿದಿರಲ್ಲ, ಒಪ್ಕೋತಾರೆ.
ಅದೇ ಅಣ್ಣ ಒಪ್ಕೊಂತಾರ ಹೇಳ್ರಿ. ಅಣ್ಣ ನೀನ್ ಬೇರೆ ಸುಮ್ನಿರಲ್ಲ, ಅವ್ರು ಅದನ್ನೇ ಮಾಡಿಸ್ತಾರ, ನೀವು ಅದನ್ನೇ ಹೇಳ್ತಾ ಇದೀರಾ.
ಸರ್, ನನ್ಗೆ ಇಷ್ಟ
ರುಕ್ಕು ಪ್ಲೀಸ್, ರುಕ್ಕು ರುಕ್ಕು ಪ್ಲೀಸ್, ರುಕ್ಕು ನನ್ಗೋಸ್ಕರ.
ಟಾಸ್ಕ್ ಕೊಟ್ಟಿರೋದೇ ನಾನು, ನನ್ಗೆ
ನೀನು ನೀನೇನಂತೆ ಅಜ್ಜಿ ಆಂಟಿ ಹುಡುಗಿರು ಒಂದ್ ಯಾವ್ದು ಮಾತೆಲ್ಲ ಕೇಳಂಗಿಲ್ಲ. ಏನ್ ಬ್ರೋ ಅವ್ರೇನ್ ಹೇಳಿದ್ರು?
ಟಾಸ್ಕ್ ಕೊಟ್ಟಿರೋದು ನಾನು.
ಹುಡುಗಿಗೆ ಪ್ರಪೋಸ್, ಹುಡುಗಿ ಹತ್ರ ಹೋಗಿ ಹಿಂಗ್ ಹೇಳ್ಬೇಕು, ನೀನ್ ಹುಡುಗಿ ಅಲ್ವಾ?
ಹಂಗಾರೆ ನೀನು ಹುಡುಗಿ ಅಲ್ವಾ?
ನಾನ್
ನನ್ಗೆ 25 ವರ್ಷ, ಇಲ್ಲಿರೋರೆಲ್ಲ 17 ವರ್ಷದ ಹುಡುಗಿರು, ಏನ್ ಅನ್ಕೊಳಲ್ಲ ನನ್ ಬಗ್ಗೆ. ಲಾಗ್ ಲಾಗ್ ಎಸ್ ಕರೆಕ್ಟ್. ಒಂದ್ ನಿಮಿಷ ನಿಂತ್ಕೊಳ್ಳಿ, ಆಯ್ತು ನಿಂತ್ಕೊಳ್ಳಿ, ಒಂದ್ ನಿಮಿಷ ನಿಂತ್ಕೊಳ್ಳಿ, ಆಯ್ತಾಯ್ತು, ಒಂದ್ ನಿಮಿಷ. ಚೆಕ್ ಚಾಕ್ಲೇಟ್ ಚೆಂಡು.
ಚಾಕ್ಲೇಟ್ ಹಾಯ್.
ನನಗೆ ಒಂದು ಟಾಸ್ಕ್ ಕೊಟ್ಟವ್ರೆ, ಯಾರು ಗೊತ್ತಾ? ನಮ್ ರುಕ್ಕು. ಹಾ, ಸ್ನ್ಯಾಪ್ ಆದ್ರೂ ಹಾಕ್ರಿ, ನನ್ಗೆ ಒಂದ್ ಕೆನ್ನೆಗೆ ಒಂದೇಟ್ ಹೊಡೀರಿ, ಬೇಜಾರಿಲ್ಲ, ಓಕೆನಾ? ನನಗೆ ಒಂದು ಟಾಸ್ಕ್ ಕೊಟ್ಬಿಟ್ಟವ್ರೆ, ಪ್ಲೀಸ್ ನನಗೆ ಒಂದು ಹೆಲ್ಪ್ ಮಾಡ್ಬೇಕು ನೀವು. ಏನಿಲ್ಲ, ಇದನ್ನ ನನಗೆ ಸುಮ್ಮನೆ ಹಿಂಗೆ ಪ್ರಪೋಸ್ ಮಾಡ್ಬೇಕಷ್ಟೇ, ಅಷ್ಟೇ, ಬೇರೆ ಏನಿಲ್ಲ, ಪ್ಲೀಸ್. ಹಾ, ನೀವೇ ಮಾಡಿ, ಓಕೆನಾ? Thank you, I love you too.
ಮುಗೀರಿ, task ಮುಗೀತಲ್ಲ.
ಆದಷ್ಟು ಬೇಗ ಟಾಸ್ಕ್ ಮುಗಿಸಿದೀವಿ.
ಆದಷ್ಟು ಬೇಗ, ಆದಷ್ಟು ಬೇಗ.
ನನ್ ಕಡೆಯಿಂದ ನಿಮ್ಗೆ ಇದು.
ಒನ್ ಅವರ್ ಸುತ್ತಿದ್ದಾರೆ, ಕೊನೆಗೆ ಇವರು ಅದು ಚಿಕ್ಕ ಹುಡುಗಿನೇ ಸೆಲೆಕ್ಟ್ ಮಾಡ್ಕೊಬಿಟ್ಟಿದ್ದಾರೆ ಕೊನೆಗೂ. ನಾನು ಹೇಳಿದ್ದೆ ಟಾಸ್ಕ್ ಅಲ್ಲಿ.
ಏನ್ ಗೊತ್ತ ನಿಮ್ಗೆ ಎಷ್ಟು ಏಜು? ನಾನೇನಂದೆ 25 age ನನ್ಗೆ.
No sir,
25 ಏಜ್ ಅವ್ರು ಯಾರಾದ್ರೂ ಸಿಗ್ತಾರ ಇವಾಗ?
at least 18 plus, 18 plus.
ಸಿಗಲ್ಲ.
ಓ ಸೊ ಸ್ಯಾಡ್.
ನೋಡ್ದಾ? ಹಂಗಾಗಿ ತುಂಬಾ thanks ನನ್ಗೆ ಹೆಲ್ಪ್ ಮಾಡಿದ್ಕೆ, ತುಂಬಾ thanks, ತುಂಬಾ thanks.
ಏನೋ ಒಟ್ನಲ್ಲಿ ಏನೋ ಮಾಡಿದೀರಾ
ಇವ್ ನಮ್ ರುಕ್ಕು ಅಂತ ಇವ್ರ ಹಾಕೊಂಡು ಫಾಲೋ ಮಾಡ್ಕೊಂಡ್ಬಿಡ್ರಿ, ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಬೋರ್ವೆಲ್ ಮೋನಿಕಾ. ನಾವು ಸೆಕೆಂಡ್ ಟಾಸ್ಕ್ ಕಂಪ್ಲೀಟ್ ಮಾಡ್ಬಿಟ್ಟೆ ನಾನು ಆಲ್ರೆಡಿ.
ಗಾಯ್ಸ್. ಆಲೆ ಒಂದು 20 ಮಿನಿಟ್ಸ್ ಆಗಿದೆ. ಟಾಸ್ಕ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಾಗ್ಲಿಂದ ಸಿಕ್ ಸಿಕ್ ಹುಡುಗಿರ್ ಜೊತೆ ಎಲ್ಲ ಮಾತಾಡ್ಕೊಂಡು ನಿಂತಿದ್ದಾರೆ. 20 ಮಿನಿಟ್ಸ್ ಎಬೋ ಆಗದೆ ಇನ್ನೂ ಬಂದಿಲ್ಲ. ಈಗ ಯಾವ ಹುಡುಗಿ ಸಿಕ್ಕಿದಾರೋ ಗೊತ್ತಿಲ್ಲ, ಮಾತಾಡ್ಕೊಂಡು ನಿಂತಿದ್ದಾರೆ. ಯಾರ್ಯಾರು ಸಿಗ್ತಾರೋ ಹುಡುಗಿರೋ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ನಿಂತ್ಕೊಂಡಿದ್ದಾರೆ, ಬರ್ತಾನೆ ಇಲ್ಲ.
Bye bye bye. Okay okay
ಬಾಯ್ ಅಕ್ಕ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಬರ. ಸೊ ನೆಕ್ಸ್ಟ್ ಟಾಸ್ಕ್ ಏನಂದ್ರೆ, ಯಾವ್ದಾದ್ರು ಹುಡುಗಿ ಹತ್ರ ಹೋಗಿ ಕನ್ನಡ ಸಾಂಗ್ ಆಡಿಸ್ಬೇಕು.
ಹಾ,
ಕನ್ನಡ ಸಾಂಗ್ ಆಡಿಸ್ಬೇಕು, ಹುಡುಗಿ ಹತ್ರನೇ ಆಡಿಸ್ಬೇಕು.
ಹುಡುಗಿ ಹತ್ರನೇ ಹೋಗಿ ಆಡಿಸ್ಬೇಕಾ? ಹಾ ಹಾ,
ಒಂದ್ ಸೆಲ್ಫಿ ಅಕ್ಕ.
thank you. Excuse me, ಒಂದು ಟಾಸ್ಕ್ ಇದೆ, ಮಾಡ್ತೀರಾ? ಒಂದು ಸಾಂಗ್ ಹೇಳ್ಬೇಕಷ್ಟೇ, Kannada song, one line, at least one line.
ಸರಿಯಾಗಿ ನೆನಪಿದೆ ನನಗೆ, ಇದಕ್ಕೆಲ್ಲ ಕಾರಣ ಕಿರುನಗೆ, ಮನದ ಪ್ರತಿಗಲ್ಲಿಯೊಳಗು ನಿನದೇ ಮೆರವಣಿಗೆ ಕನಸಿನ ಕುಲುಮೆಗೆ. I'm getting scared.
ಏ thank you, thank you so much, thank you. Yes, ಮುಗ್ದಿದೆ. ಸಾಂಗ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನೆಕ್ಸ್ಟ್ ಟಾಸ್ಕ್ ಏನು ಅಂತ ಅಂದ್ರೆ, ನಿಮ್ಗೆ ಇಷ್ಟ ಆಗಿರೋ ಅಂತ ಯಾವ್ದಾದ್ರು ಡ್ರೆಸ್ಸು ನನಗೆ ಗಿಫ್ಟ್ ಮಾಡಬೇಕು.
ಇಲ್ಲ ಗಿಫ್ಟು ಡ್ರೆಸ್ಸೇ ಗಿಫ್ಟ್ ಮಾಡ್ಬೇಕಿಲ್ಲ, ಏನಾದ್ರು ಗಿಫ್ಟ್ ಕೊಡ್ಬೋದಾ?
ಡ್ರೆಸ್ಸೇ ಗಿಫ್ಟ್ ಮಾಡಬೇಕು, ಡ್ರೆಸ್ಸೇ ಗಿಫ್ಟ್ ಮಾಡಬೇಕು.
ಡ್ರೆಸ್ಸೇನಾ?
ಹಾ,
ಗುರು ಅಲ್ಲಿ 100 ರೂಪಾಯಿಗೆ 3 ಸಿಗುತ್ತಲ್ಲ, 100 ರೂಪಾಯಿಗೆ 3 ಸಿಗುತ್ತಲ್ಲ, ನಡೀರಿ ಬ್ರೋ ಹೋಗೋಣ.
ಎಷ್ಟಣ? 50 ರೂಪಾಯಿನಾ? ನನಗೆ ಇದಿಷ್ಟ ರುಕ್ಕು ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಇಲ್ಲಿ
ಅಣ್ಣ ಎಷ್ಟಣ್ಣ ಇದು? 750. ಅಯ್ಯಯ್ಯೋ, ಅಯ್ಯೋ ತುಂಬಾ ತುಂಬಾ ದೊಡ್ಡ ಟಾಸ್ಕ್ ಆಗ್ತವಳೆ. 750 ರೂಪಾಯಿದು ಆಗ್ತವಳೆ.
750 ನನ್ಗೋಸ್ಕರ 750 ಖರ್ಚು ಮಾಡಕ್ ರೆಡಿ ಇಲ್ವಾ?
ರವಿ ಬ್ರೋ ಎಲ್ಲಿ? XXXL ಇವಳ ಸೈಜು
ಎಮ್ ಚಂದು ನೋಡಿ, ಯಾವ್ದು ತಗೊಳ್ಳೋಣ? ಇದು ತಗೊಳ್ಳ, ಅದು ತಗೊಳ್ಳ?
ಅದೇ ಚೆನ್ನಾಗೈತೆ ವೈಟ್.
ಇದು
ಇದು ಓಕೆನೆ. ನಿನಗೆ ಯಾವ್ದು ಇಷ್ಟನಾ?
ಅದು ಇದು ಚೆನ್ನಾಗಿದೆಯಲ್ಲ, ಅದು ಟಾಪ್ ತೋರಿಸ್ರಿ. ಅದು ಬೇರೆ ಚೆನ್ನಾಗಿಲ್ಲ. ಒಂದ್ ನಿಮಿಷ.
ಮೋನಿಕಾ, ಮೋನಿಕಾ, ಹಾ ಇಲ್ಲಿ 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 ಬೋರ್ವೆಲ್ ಮೋನಿಕಾ.
ಏಯ್, ಒಂದ್ ಟಾಸ್ಕ್ ಅಲ್ಲ, ಇವಾಗ ಎರಡು ಹಾಕ್ತೀನಿ ನೋಡ್ರಿ, ಹಂಗೆ ಆಡ್ರಿ.
ಎಷ್ಟು ಅಂತ ಹೇಳಿಲ್ಲ.
ಹಾ, ಎಷ್ಟು ಅಂತ ಬರ ಅಣ್ಣ, ಇದನ್ನ ಪ್ಯಾಕ್ ಮಾಡ್ರಿ ಅಣ್ಣ, ತಗೊಳ್ರಿ ಸಾಕು.
ಎಷ್ಟು ಅಂತೆಲ್ಲ ಹೇಳಿಲ್ಲ, ಒಂದೇ ಹೇಳಿರೋದು.
ಅಳ್ತಾನೆ ಚಂದು
ನೀನ್ ಆಲ್ರೆಡಿ ಬ್ಯಾಕ್ ಹೊಡಿತು, ನೀವು ಫ್ರಂಟ್ ಹೊಡಿಯೋಣ ಅಂತ ನೋಡ್ತಾ ಇದ್ರಲ್ಲ,
ತಗೊಳ್ಳಿ, ಎರಡು ತಗೊಳ್ಳಿ.
ಅಲ್ಲ, ಇನ್ನೊಂದ್ ತಗೊಂಡ್ರೆ ಕಣ್ಣಲ್ಲಿ ನೀರ್ ಹಾಕ್ಬಿಡ್ತಾನಷ್ಟೇ.
ಕಣ್ಣಲ್ಲಿ ರಕ್ತ ಬಂದ್ಬಿಡುತ್ತಲ್ಲ. ಆಮೇಲೆ ನಮ್ಮಮ್ಮ ಏನಾದ್ರು ನೋಡಿದ್ರೆ ಕೆರ ತಗೊಂಡ್ ಹೊಡಿತಾರೆ.
ಕೊಟ್ಟಿರೋದು
ಒಂದ್ ವರ್ಷದಿಂದ ಹೇಳ್ತವ್ರು ಬಟ್ಟೆ ಕೊಡ್ಸೋ ಬಟ್ಟೆ ಕೊಡ್ಸೋ ಅಂತ. ಹಾ, ನಮ್ಮಮ್ಮ ಬ್ರೋ ಬನ್ನಿ ಬ್ರೋ, ಇಟ್ಕೊಳ್ರಿ.
ಇಸ್ಕೊಂಡ್ ಕೊಡಿ ಚಂದು.
ರಾಜ್ಯ ಮಟ್ಟದಲ್ಲಿ ಶ್ರೇಷ್ಠ ಏನದು
ಡ್ಯಾನ್ಸ್ ಅಕಾಡೆಮಿಯಲ್ಲಿ ಡ್ಯಾನ್ಸ್ ಮಾಡಿದ್ದಕ್ಕಾಗಿ ನಮ್ ಕಡೆಯಿಂದ ಅಭಿನಂದನೆಗಳು, ಉಡುಗೊರೆಗಳು.
ಬೋರ್ವೆಲ್ ಮೋನಿಕಾ ಅವರಿಗೆ ಉಡುಗೊರೆ.
Thank you, thank you. ಕೊಡ್ಸಿದ್ದಾರೆ, ಇನ್ನೂ ಅಮೌಂಟ್ ಪೇ ಆಗಿಲ್ಲ, ವೇಟ್ ಮಾಡ್ರಿ.
ಅವ್ರಿಗೆ ಎಲ್ಲಿ ಕ್ಯಾಮ್ರಾ ಕೊಟ್ಟಾರೆ ಪಾಪ ಸಿಕ್ಬಿಟ್ಟು ಬಾಳ್ತೀವಿ ಅಂತ ಅವಳು.
ಅದಕ್ಕೆ ನಾನು
ರಿಂಗ್ ಒಂದು ಡೈಲಾಗ್ ಹೊಡೆದಿದ್ರಲ್ಲ ನೀವು, ಅದು ಹೊಡೀರಿ ಬ್ರೋ, ಅದಕ್ಕೋಸ್ಕರನೇ.
ಬಿಡಿ ಬ್ರೋ, ಹೋದ್ರೆ ಹೋಗ್ಲಿ. ಹಾ, ಆ ರಿಂಗ್ಗೋಸ್ಕರನೇನಾ? ನಿಜ ಹೇಳಿ ಬ್ರೋ. ಬ್ರೋ ಏನ್ ಗೊತ್ತಾ, ಲವ್ ಫೀಲಿಂಗ್ ಮಾಡಿದ್ರೆ ಎಲ್ಲ ಜಾಸ್ತಿ ಜನ ಬರ್ನಾಕ್ಬಿಡೋರು ಇವಾಗ್ಲೇನೆ.
ನಿಜ
ತಿರ್ಗಾ ಮಾಡಿದ್ರೆ ಅದು ಇದು ಅಂತಾರೆ.
ಬರ್ನ್ ಆಗೋರ್ ಆಗ್ತಾ ಇರ್ತಾರೆ.
ಹಾ, ಮಾಡ್ತಾ ಇರ್ಬೇಕಷ್ಟೇ ನಾವು.
ಹೊಡೀರಿ ನೀವು ಡೈಲಾಗ್ ಹೊಡೀರಿ. ಅದು ಯಾವ ಬ್ರೋ? ಪೂಜೆ ಜೊತೆ ಮಾಡೋದು
ನಿಮ್ ಹುಡ್ಗಿ ರಿಂಗು ಹಿಂಗ್ ತೆಗೆದು ಹಿಂಗೆ ಎದೆ ಮೇಲೆ ಬಿಸಾಕ್ಬಿಟ್ಟು ಬಿಟ್ಟೋದು ನಿಜ.
ಓ ತೋರ್ಸಿದ್ರಲ್ಲ ಬರ್ಬೇಕಾರೆ.
ಹಾ ನಿಜ ಅಣ್ಣ ಬ್ರೋ.
ಎಸ್,
ಸೊ ಎಲ್ಲ ಹೇಳ್ತಾ ಇದೀನಿ, ಫೀಲ್ಗೆ ಹೋಗ್ಬಿಟ್ಟೆ ನಾನು. ಬರ್ಲಾ ಬ್ರೋ? ಯಾಕೆ ಜ್ಞಾಪಿಸ್ತಾ ಇದೀರಾ ಬಿಡ್ರಿ.
ಅವಾಗ ಅವಾಗ ಇರ್ಬೇಕು ಆ ಥರ ಅಲ್ವಾ?
ಅಳ್ತಾರೆ ಆಮೇಲೆ. ಏ ನಂಗೊಂದು ಸ್ವಲ್ಪ ಕೊಡ್ರಿ.
Thanks ಅಕ್ಕ.
ಏ thank you,
ಸೀಬೆಕಾಯಿ ಕೊಟ್ರಿ ತಗೊಳ್ರಿ, ಸೀಬೆಕಾಯಿ ಕೊಟ್ರು.
ಅಕ್ಕ ಚೆನ್ನಾಗೈತೆ.
thank you.
So ಏನ್ ಗೊತ್ತಾ, ಕೇಳಿದ ತಕ್ಷಣ ಏನು ಅನ್ಕೊಂಡಂಗೆ ತಗೊಳ್ರಿ ಅಂತ ಕೊಟ್ರಲ್ಲ, ಅದಕ್ಕೆ ಪ್ರೀತಿ.
ಪ್ರೀತಿ ಪ್ರೀತಿ ಪ್ರೇಮ ಪುಸ್ತಕ ಬದನೆಕಾಯಿ.
ಇವ್ರೇನೋ ತಗೊಂಡೋಗ್ ಕೊಟ್ರು, ನನ್ ಕೈಯಲ್ಲಿ 3 ಸೀಬೆ ಇತ್ತು, ಅದನ್ನ ತಗೊಂಡೋಗ್ ದಾನ ಮಾಡಿದ್ರು.
ಮೈಕ್ ಇಲ್ಲ ಇದೆ, ಎಲ್ಲಿ ಮಾತಾಡ್ತಿದ್ದೆ?
ಅದಕ್ಕೆ ಅವ್ರು ಬಿಟ್ಬಿಟ್ಟು ಮಾತಾಡ್ಸಿದ್ದು.